ಇನ್ನು ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು, ನಟಿ ಜಯಪ್ರದ ಅವರು ಏನಿಲ್ಲ ಅಂತ ಹೇಳ್ಬೋದು. ಆದರೆ ಏನಾಗಿದೆ ಸುದ್ದಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಸಾಕಷ್ಟು ಸಿನಿಮಾಗಳಲ್ಲಿ, ಸುಮಾರು ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದ ಹೆಗ್ಗಳಿಕೆ ಜಯಪ್ರದ ಅವರಿಗೆ ಸೇರ್ತದೆ. ಹೌದು, ಆತ್ಮಬಂಧನ, ಎರಡು ಕನಸು ಮತ್ತು ಶಬ್ದವೇದಿ, ಹೀಗೆ ಮೃತ್ಯುಂಜಯ, ಬಬ್ರು ವಾಹನ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಕನ್ನಡದಲ್ಲಿ ಶಂಕರ್ನಾಗ್, ಅನಂತ್ನಾಗ್, ಅದರಲ್ಲೂ ಹೆಚ್ಚಾಗಿ ಅಂಬರೀಷ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಅಭಿನಯಿಸಿದ ಹೆಗ್ಗಳಿಕೆ ಅವರಿಗೆ ಸೇರ್ತದೆ. ಇಂಥ ಅದ್ಭುತವಾದ ನಟಿ ಸಾಕಷ್ಟು ಫಿಲ್ಮ್ಫೇರ್ ಅವಾರ್ಡ್ಗಳನ್ನು ಕೂಡ ಕನ್ನಡದಲ್ಲಿ ಪಡೆದಿದ್ದಾರೆ. ಇನ್ನು ಕೇವಲ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಂ ಕೂಡ ಅಭಿನಯಿಸಿದರು. ಸದ್ಯ ಇತ್ತೀಚೆಗೆ ಬಿ ಜೆ ಪಿ ಪಾರ್ಟಿಗೆ ಕೂಡ ಸೇರಿ ಐದು ವರ್ಷ ಎಂ ಪಿಯಾಗಿ ಕೂಡ ಸೇವೆಯನ್ನು ಕೂಡ ಸಲ್ಲಿಸಿದರು. ಸದ್ಯ ಆರು ಮಕ್ಕಳ ತಂದೆಯನ್ನು ಮದುವೆಯಾದಂಥ ಹೆಗ್ಗಳಿಕೆ ಇವರಿಗೆ ಸೇರಿರುತ್ತೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ವೈಯಕ್ತಿಕ ಜೀವನದ ಸಾಕಷ್ಟು ಏರಿಳಿತಗಳನ್ನು ಕೂಡ ಕಂಡರು. ಈಗ ಮಾಜಿ ಸಂಸದರಾಗಿರುವಂಥ ನಟಿ ಜಯಪ್ರದ ಅವರು ಚಿತ್ರರಂಗದ ದೂರವಾಗಿ ಮೂವತ್ತು ವರ್ಷಗಳು ಕಳೆದು ಹೋಯಿತು. ಹಾಗಾಗಿ ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ರಾಜಕೀಯ ಜೀವನದಲ್ಲಿ.